ಎಲ್ಲರಿಗೂ ನಮಸ್ಕಾರ, Vasishta's Kitchenಗೆ ಸ್ವಾಗತ. ಇವತ್ತು ಆಂಬೊಡೆ ಅಥವಾ ಚಟ್ಟ0ಬೊಡೆ ಹೇಗೆ ಮಾಡೋದು ಅಂತ ನೋಡೋಣ. ಆಂಬೊಡೆ ಅಂದರೆ ಇವತ್ತು ನಾನು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದೀನಿ. ನಿಮಗೆ ದೊಡ್ಡ ಪತ್ರೆ ಎಲೆ ಅಥವಾ ಸಾಂಬಾರು ಬಳ್ಳಿ ಸೊಪ್ಪು ಅಂತ ಆ ಸೊಪ್ಪನ್ನು ಆಂಬೊಡೆಗೆ ಹಾಕಿದ್ದೀನಿ. ತುಂಬ ಒಳ್ಳೆ ಫ್ಲೇವರ್ ಬರುತ್ತೆ. ದೊಡ್ಡ ಪತ್ರೆ ಅಂದರೆ ನೀವು ಪಿಜ್ಜಾಕ್ಕೆಲ್ಲ ಹಾಕ್ತೀವಲ್ಲ ಒರಿಗ್ಯಾನೋ ಅಂತ, ಅದರದ್ದೇ ಎಲೆ. ಆ ಎಲೆನ ಒಣಗಿಸಿ ನೀವು ಮಿಕ್ಸಿಗೆ ಹಾಕಿ ತರಿ ತರಿಯಾಗಿ ಮಾಡಿಟ್ಕೊಂಡ್ರೆ ಅದೇ ಒರಿಗ್ಯಾನ. ಇದನ್ನು ಈಗ ಆಂಬೊಡೆ ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ 6ರಿಂದ 7 ಗಂಟೆಗಳ ಕಾಲ ಇಡೀ ಕಡಲೆನ ನೆನೆಸಿಟ್ಕೊಂಡಿದ್ದೀನಿ. ಈಗ ಸಾಮಾನ್ಯ ಎಲ್ಲರೂ ಕಡಲೆ ಬೇಳೆಯಲ್ಲಿ ಮಾಡ್ತಾರೆ. ನಾನಿವತ್ತು ಇಡೀ ಕಡಲೆಯಲ್ಲಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನೀವು ಬಿಸಿ ನೀರು ಅಥವಾ ಕುದ್ದಿದ ನೀರು ಹಾಕಿದ್ರೆ ಒಂದು 2 ಗಂಟೆ ನೆನೆಸ್ಕೋಬೋದು. ಆಮೇಲೆ ಬಸಿ ಹಾಕ್ಕೊಂಡಿದ್ದೀನಿ, ಅದನ್ನು ನೀರೆಲ್ಲ ತೆಕ್ಕೊಂಡಿದ್ದೀನಿ. ಈಗ ಮಿಕ್ಸಿ ಜಾರ್ಗೆ ಇಡೀ ಕಡಲೆನ ಹಾಕ್ತಾಯಿದ್ದೀನಿ. ಇದು ಸಿಪ್ಪೆನೂ ಸಮೇತ ಹಾಕಿರೋದ್ರಿಂದ ಆಂಬೊಡೆ ಟೇಸ್ಟ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ 2ರಿಂದ 3 ಎಸಳು ಬೆಳ್ಳುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೆ ಅದನ್ನು ಹಾಕ್ಕೋಬೋದು. ಆದರೆ ನಾನು ಹಬ್ಬದ ಟೈಮಲ್ಲಿ ಆದರೆ ಇದನ್ನು ಹಾಕ್ಕೊಳ್ಳೋದಿಲ್ಲ. ಈಗ ಸಂಜೆ ಸ್ನ್ಯಾಕ್ಸ್ ಟೈಮಿಗಾಗಿದ್ದರಿಂದ ಬೆಳ್ಳುಳ್ಳಿ ಈರುಳ್ಳಿ ಹಾಕ್ತಿದ್ದೀನಿ. ಹಬ್ಬದ ಟೈಮಿಗಾದರೆ ಬರೀ ಶುಂಠಿ ಹಾಕ್ತೀನಿ. ಒಂದು 4 ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನೀವು ಖಾರ ಬೇಕು ಅಂದರೆ ಜಾಸ್ತಿ ಹಾಕ್ಕೊಬೋದು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಒಂದ್ಸರಿ ಹುಣಸೆ ಹಣ್ಣು ನೆನೆಸ್ಕೊಂಡೇ ಹಾಕ್ಕೋಬೇಕು. ಆ್ಯಕ್ಚುಲಿ ಇದನ್ನು ಗ್ರೈಂಡ್ ನಾವು ತುಂಬ ಮಾಡಲ್ಲ, ಸ್ವಲ್ಪ ತರಿ ತರಿ ಮಾಡೋದ್ರಿಂದ ನೆನೆಸ್ಕೊಳ್ದೆ ಹಾಕ್ಕೊಂಡ್ರೆ ಅಲ್ಲಲ್ಲೇ ಹುಣಸೆ ಹಣ್ಣು ಉಳಿಯುತ್ತೆ. ಈ ಥರ ಹಿಂಗೆ ಬ್ಯಾಟರ್ ರೆಡಿಯಾಗಿದೆ. ಅದು ನೀರು ಏನು ಹಾಕ್ಕೊಳ್ದೆ ಅಲ್ಲಿರೋದು ನೀರಲ್ಲೇ ರುಬ್ಬಿರೋದ್ರಿಂದ ಈ ಥರ ಉಂಡೆ ಮಾಡೋಕ್ಕೆ ಬರಬೇಕು. ಆ ಥರ ಕನ್ಸಿಸ್ಟೆನ್ಸಿಲಿ ನಾವು ರುಬ್ಕೋಬೇಕು. ಇದಕ್ಕೆ ಈಗ ದೊಡ್ಡ ಪತ್ರೆ ಎಲೆ, ಇದು ದೊಡ್ಡ ಪತ್ರೆ ಎಲೆ. ಈಗ 6ರಿಂದ 7 ದೊಡ್ಡ ಪತ್ರೆ ಎಲೆ ಹಾಕ್ಕೊಂಡಿದ್ದೀನಿ ಸಣ್ಣಗೆ ಹೆಚ್ಚಿ. ಮತ್ತು ಈರುಳ್ಳಿ ಒಂದು ಅರ್ಧ ಸಣ್ಣದಾಗಿ ಹೆಚ್ಕೊಂಡಿರೋದು, ಕರಿಬೇವು ಮತ್ತು ಕೊತ್ತಂಬರಿ ಅಷ್ಟನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ತೊಳ್ಕೊಂಡು ಸಣ್ಣದಾಗೆಲ್ಲ ಹೆಚ್ಕೊಂಡಿದ್ದೀನಿ. ಅದೇ ನೀವು ಈ ವೆಜಿಟೇಬಲ್ ಕಟರಲ್ಲಿ ಹಾಕ್ಕೋಬಾರ್ದು ಇದಕ್ಕೆ, ಯಾಕಂದರೆ ಅದು ನೀರು ಬಿಟ್ಕೊಳ್ಳುತ್ತೆ. ನಾವು ಚಾಕುಲೇ ಹೆಚ್ಕೊಂಡಿದ್ದೆ ಹಾಕ್ಕೋಬೇಕು. ಈರುಳ್ಳಿನ ವೆಜಿಟೇಬಲ್ ಕಟರಿಗೆ ಹಾಕ್ಕೊಂಡ್ರೆ ಸ್ವಲ್ಪ ನೀರು ಬಿಟ್ಕೊಂಡಂಗಾಗುತ್ತೆ, ಆಂಬೊಡೆ ನೀರಾಗುತ್ತೆ. ಮತ್ತು ಲಾಸ್ಟಿಗೆ ನಾನದು ವಿಡಿಯೋ ಮಾಡಿರಲಿಲ್ಲ, ಸ್ಕಿಪ್ ಮಾಡಿದ್ದೆ. ಸೊ 1 ಸ್ಪೂನು ತುಪ್ಪನ ಹಾಕ್ಕೊಳ್ಬೇಕು. ನೀವು ಯಾವುದೇ ಕರ್ದಿದ್ದು ಐಟಮ್ ಮಾಡಬೇಕಾದ್ರೂ ತುಪ್ಪ ಹಾಕ್ಕೊಂಡ್ರೆ ಒಳ್ಳೆ ಫ್ಲೇವರ್ ಬರುತ್ತೆ. 1 ಸ್ಪೂನ್ ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಈ ಚಿಕ್ಕ ಸ್ಪೂನಲ್ಲಿ ಇಷ್ಟು ಬ್ಯಾಟರಿಗೆ ಸಾಕಾಗುತ್ತೆ. ಈಗ ಆಂಬೊಡೆ ಬ್ಯಾಟರ್ ರೆಡಿಯಾಗಿದೆ. ಈಗ ಕರ್ಕೊಳ್ಬೇಕು. ಎಲ್ಲ ಉಂಡೆನ ಚಿಕ್ಕ ಚಿಕ್ಕದಾಗಿ ಮಾಡಿ ಇಟ್ಕೊಂಡಿದ್ದೀನಿ.
ಒಂದು ಬಾಳೆ ಎಲೆ ತೊಗೋಬೇಕು, ಅಥವಾ ಪ್ಲಾಸ್ಟಿಕ್ ರೊಟ್ಟಿ ಮಾಡೋ ಶೀಟ್ ಆದರೂ ಪರವಾಗಿಲ್ಲ. ಅದನ್ನು ತೊಗೊಂಡು ನೀವು ಕೈಯಲ್ಲಿ ಹಿಂಗೆ ಒಂದು ಸರಿ ಹಿಂಗೆ ಒತ್ತಿದ್ರೆ ಆಂಬೊಡೆ ಶೇಪಿಗೆ ಬರುತ್ತೆ. ನೀವು ಸ್ವಲ್ಪ ಗರಿ ಗರಿ ಬೇಕು ಅಂದರೆ ತೆಳ್ಳಗೆ ಮಾಡ್ಕೊಬೋದು, ಸ್ವಲ್ಪ ಮೆತ್ತಗೆ ಇಷ್ಟ ಆಗಿರೋರು ಸ್ವಲ್ಪ ತಟ್ಟಿಬಿಟ್ಟು ಬೇಯಿಸ್ಕೊಳ್ಬೋದು. ಈಗ ಬೇಯಿಸ್ಕೊಂಡಿದ್ದೀನಿ, ಆಂಬೊಡೆ ರೆಡಿಯಾಗಿದೆ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಒತ್ತಿ. ಧನ್ಯವಾದಗಳು.